ನೋಡಿ, ಮೊದಲನಾಗಿ 8ನ್ನ ನಾವು ಗಂಟು ಅಂತನೂ ಅಂತೀವಿ, ಕಗ್ಗಂಟು ಅಂತನೂ ಅಂತಾರೆ. ಸೊ ನ್ಯೂಮರಾಲಜಿಕಲ್ ಪ್ರಕಾರ 8ನೇ ನಂಬರು ಅಷ್ಟೊಂದು ಸಕ್ಸಸ್ ಕೊಡೋಕ್ಕೆ ಇಲ್ದಿರ ಇರ್ಬೋದು, ಅಥವಾ ಕೆಲವೊಬ್ರು ಇನ್ಫಿನಿಟಿ ಸಿಂಬಲ್ ಅಂತಾನೂ ಹೇಳೋರಿದ್ದಾರೆ. ಸೊ ಆ ಕಡೆ ಸಂಕಷ್ಟನೂ ಕೊಡುತ್ತೆ, ಸುಖನೂ ಕೊಡುತ್ತೆ. ಸೊ ನೀವು ಹೇಗೆ ಅದು ನಂಬರ್ನ ರೂಲ್ ಆಗುವಂಥವ್ರು ಹೇಗೆ ಅವ್ರ ವ್ಯಕ್ತಿತ್ವನ ರೂಪಿಸ್ಕೊಳ್ತೇವೆ ಅನ್ನೋದು ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದರೆ 8ನೇ ನಂಬರ್ ಅಂದರೆ ಶನಿ ತತ್ವ, ಎಲ್ಲೋ ಒಂದು ಕಡೆ ನಿಧಾನ, ಮಂದಗತಿ. ಅದರಲ್ಲೂ ಕೂಡ ಯಾರು ಅವ್ರ ಮೈನ ಬಗ್ಗಿಸ್ತಾರೆ, ದಂಡಿಸ್ತಾರೆ ಅಂಥವ್ರಿಗೆ ಶ್ರಮ, ಯಾರು ಶ್ರಮ ಜಾಸ್ತಿ ಆಗ್ತಾರೆ ಅಂಥವ್ರಿಗೆ ಸಕ್ಸಸ್ ನೋಡ್ಬೋದು. ಯಾರು ಲೇಜಿ ಆಗ್ತಾರೆ, ಶಾರ್ಟ್ ಕಟ್ಸ್ ಇದನ್ನು ಟ್ರೈ ಮಾಡ್ತಾರೆ ಅಥವಾ ಸೋಂಬೇರಿಗಳಾಗ್ತಾರೆ, ಅವರ ಜೀವನದಲ್ಲಿ ಸಕ್ಸಸ್ ಪಡ್ಕೊಳ್ಳೋದು ಭಾಳ ಕಷ್ಟ. ಅದರಲ್ಲೂ ಕೂಡ 1ಕ್ಕೆ 8ಕ್ಕೆ ಡೆಡ್ ಆಪೋಸಿಟ್ ಅಂತ ಹೇಳ್ತೀವಿ. ನೋಡಿ, 1 ಮತ್ತು 8 ಡೆಡ್ ಆಪೋಸಿಟ್. ಆ ಕಡೆ ತಂದೆ ಮಗನೇ ಇರ್ಬೋದು, ಬಟ್ ಎಲ್ಲೋ ಒಂದು ಕಡೆ ಡೆಡ್ ಆಪೋಸಿಟ್ ಅಂತಲೂ ಕರೀತಾರೆ.